ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಒಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹಾಕಿ ನೋಡಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನಾರು ಮಾಡಿ ಸರ್.
ಹದಿನಾರು ಮಾಡಲಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾವು ಸೆಕೆಂಡ್ ಓನರ್ ಸರ್, ಈಗ ತೊಗೊಂಡು ತರ್ಡ್ ಪಾರ್ಟಿ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಡ್ಯೂ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ನೀವು ಹೆಂಗೆ ಅಂತೀರ ಹಂಗೆ ಸರ್.
ಬೇಕಂದರೆ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್?
ಟೈರ್ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಏನು ಸರ್?
ಟೈರ್ ಕಂಡೀಷನ್, ಟೈರ್ಗಳು?
ಹಾಂ, ಟೈರ್ ಕಂಡೀಷನ್ ಸರ್ ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್, ಏನೂ ಜೀರೋನೇ ಇಲ್ಲ ಸರ್. ಇವು ಇವಾಗ ಹಾಕಿ ಇನ್ನೂ ಒಂದು ವಾರನೂ ಆಗಿಲ್ಲ ಅವು.
ಏನು TATA Ace ಗೋಲ್ಡ್ ಎಚ್ ಟಿನ ಇದು?
ಎಚ್ ಟಿ ಸರ್, ಅದು ಗೋಲ್ಡ್ ಇಲ್ಲ ಸರ್, ಅದು ಬೇಸ್ ಫೋರ್ ಗಾಡಿ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಏನು ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ? ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಇಲ್ಲ ಇಲ್ಲ, ಏನು ಮಾಡಿಲ್ಲ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ ಸರ್, ಏನು ಮಾಡಿಸಿಲ್ಲ ನಾವು. ಹೌದಾ, ಹೊಸದು ಹಾಕಿದ್ವಿ ಸರ್ ಅದನ್ನ.
ಲೊಕೇಶನ್ ಎಲ್ಲಿದೆ? ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಏನು ಸರ್?
ಲೊಕೇಶನ್ ಎಲ್ಲಿದೆ ಗಾಡಿ?
ಲೊಕೇಶನ್ ಇಲ್ಲಿ ಬೀಳಗಿ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ನಾವು ಕ್ಯಾಶೇ ಮಾಡಿದ್ವಿ ಸರ್.
ಹ್ಞೂ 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 ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ನೀವೇ ನೋಡ್ರಲ್ಲ, ಏಟ್ ಮಾಡ್ತೀರಿ ನೋಡಿರಿ, ವ್ಯಾಲ್ಯೂಯೇಷನ್ ಮಾಡಿ ಇಷ್ಟು ಮಾಡಿದ್ರೆ ಇದು ಮಾತಾಡಕ್ಕೆ ಬರ್ತದೆ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾರು ಸರ್.
ಹದಿನಾರು ಮಾಡಲು.
ಹ್ಞೂ ಸರ್.
ನೀವು ಎಷ್ಟು ಹೇಳ್ತಿದ್ದೀರಾ?
ನಾವೇನು ಹೇಳಿಲ್ಲ ಸರ್, ಈಗ ನಿಮ್ಮ ನೀವೇ ಡಿಪೆಂಡ್ ರೀ ಅದಕ್ಕೆ ನಾನು.
ನಾ ಗಾಡಿ ನಿಮ್ಮದು, ರೇಟ್ ನೀವು ಹೇಳ್ಬೇಕು ತಾನೆ ಎಷ್ಟು ಕೊಡ್ತೀವಿ ಅಂತ.
ಇಲ್ಲ, ಅದೇ ನೀವು ಹೇಳ್ಬೋದಲ್ಲ ಸರ್, ಇಷ್ಟಾದ್ರೆ ಇಲ್ಲಿ ಮಟ್ಟ ಟಾರ್ಗೆಟ್.
ನಾವು ಎರಡು ಲಕ್ಷ ಎರಡು ಲಕ್ಷ ಕೊಡಿ ಅಂದರೆ ಕೊಡ್ತೀರಾ?
ಇಷ್ಟಂದ್ರೆ ಈಗ ಮಾಡಿರ್ತೀರಲ್ಲ, ನಿಮ್ಗೆ ಗೊತ್ತಿದ್ದಿರ್ತೈತಿ.
ಅಲ್ಲ, ಇವಾಗ ಹದಿನೆಂಟು ಹತ್ತೊಂಬತ್ತು ಮಾಡಲು ಮೂರು ಮೂರು ಮೇಲೆ ಮೂರುವರೆ ಒಳಗಡೆ ಒಳಗಡೆ ಸಿಗ್ತೈತೆ ಗಾಡಿಗಳು.
ಹ್ಞೂ ಸರ್.
ನಿಮ್ಮದು ಹದಿನಾರು ಮಾಡಲು.
ಹಾಂ, ಹೌದು ಬಿಡಿ ಸರ್.
ಅದ್ರ ನಿಮ್ಮ ರೇಟ್ ಎಷ್ಟೈತೆ ಅಂತ ಕೇಳ್ತಿರೋದು.
ರೇಟ ಎರಡು ಎಪ್ಪತ್ತರ ಮಟ್ಟ ಐತೆ ನೋಡಿ ಸರ್.
ಹ್ಞೂ ಎರಡು ಎಪ್ಪತ್ತು, ಎರಡು ಅರವತ್ತು.
ಹ್ಞೂ ಸರ್.
ಆ ರೇಂಜಲ್ಲಿ ಇದ್ದೀರಾ?
ಏನು ಸರ್?
ಆ ರೇಂಜಿಗೆ ಕೊಡ್ತೀರಾ ಗಾಡಿ ಒಂದು ಎರಡೂವರೆ ಮೇಲೆ?
ಹ್ಞೂ ಸರ್.
ಹ್ಞೂ ಇದು ಹೆಚ್ಚು ಕಮ್ಮಿ ಆಗುತ್ತಾ ಪ್ರೈಸು ಸ್ವಲ್ಪ? ಬಂದರೆ ಹೆಚ್ಚು ಕಮ್ಮಿ ಬಂದರೆ ಹೆಚ್ಚು ಕಮ್ಮಿ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಕೊಡು ಸರ್, ಅದು ಕೂತಾಗ ಹೆಚ್ಚು ಕೂತಾಗ. ಏನು ಸರ?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಗಾಡಿ?
ಹಾಂ, ಹೆಚ್ಚು ಕಡಿಮೆ ಆದ್ರೆ ಕೊಡ್ತೀವಿ ಸರ್.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಮಾತಾಡಿ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.